ನೋಡ್ರಿ, ಅದೇ ಅದೇ ಹೇಳ್ತಾರಲ್ಲ, ಕೈಲಾಗ ಆಗ ಆಗದಾರರು ಮೈ ತುಂಬ ಪರ್ಚ್ಕೊಂಡ್ರು ಅಂತೇಳಿ ಒಂದು ಗಾದೆ ಮಾತೈತಿ. ಅವ್ರು ಯಾವಾಗ ಯಾವಾಗ ಚುನಾವಣೆ ಬರುತ್ತೆ ಈ ಒಂದು ರಾಗ ತೆಗೆಯುವಂಥದ್ದು ಬಿ ಜೆ ಪಿಯವ್ರದ್ದು. ಏನು ಸಿ ಬಿ ಐ ದಾಳಿ ಮಾಡೋದು, ಇ ಡಿ ದಾಳಿ ಮಾಡಿಸೋದು, I T raid ಮಾಡಿಸೋದು, ಇದು ಅವ್ರ ವೃತ್ತಿ, ಅವ್ರ ಹುಟ್ಟು ಗುಣ ಅಂತಾರೆ ಬಿ ಜೆ ಪಿಯವರ. ಈ ಅದ್ರಾಗ ವಿಶೇಷವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಅಮಿತ್ ಶಾ ಅವರ ಒಂದು ಏನು ಕಸುಬಾಗಿಬಿಟ್ಟತ್ತಿದು. ಚುನಾವಣೆ ಬರ್ತಾ ಇದ್ದಂಗೆ ಇದು ಚ ಪ್ರಾರಂಭ ಆಗ್ತಾವೆ. ಅಂದರೆ ಬ್ಲ್ಯಾಕ್ ಮೇಲಿಂಗ್ ತಂತ್ರ ಅಂತ ಹೆದರಿಸುವಂಥದ್ದು. ಇವರಿಗೆ ಪ್ರಾಮಾಣಿಕವಾಗಿ ತಮ್ಮ ಸ್ವಂತ ಶಕ್ತಿ ಅಭಿವೃದ್ಧಿ ಮೇಲೆ ಇವತ್ತು ಗೆಲ್ಲೋದಕ್ಕೆ ಇವರಿಗೆ ಈ ದೇಶದಲ್ಲಿ ಸಾಧ್ಯ ಇಲ್ಲ ಅನ್ನೋದು ಅವರಿಗೆ ಸ್ಪಷ್ಟವಾಗಿದೆ. ಯಾಕಂದರೆ ತಮಗೆ ಗೊತ್ತಿದೆ, ಈಗ ರಾಮ ಮಂದಿರ ಒಂದು ಮಧ್ಯವಂತಂದಾರೆ. ರಾಮನ್ ನಾವು ಯಾರೂ ಬೇಡ ಅಂದಿಲ್ಲ, ನಾವು ಜೈ ಶ್ರೀರಾಮ ಅಂತೀವಿ, ನಾವು ಕೂಡ ರಾಮನ ಭಕ್ತರೇ. ಹಾಂ, ಇವರಷ್ಟೇ ಅದನ್ನು ರಾಜಕೀಯಕ್ಕೋಸ್ಕರ ರಾಮ ಮಂದಿರವನ್ನು ಇಟ್ಕೊಂಡು ಈ ಹೆದರಿಕೆ ಹಾಕುವಂಥದ್ದು, ಬೆದರಿಕೆ ಹಾಕುವಂಥದ್ದು, ಅಕೌಂಟ್ ಸೀಸ್ ಮಾಡಿಸುವಂಥದ್ದು, ಫ್ರೀಸ್ ಮಾಡಿಸುವಂಥದ್ದು ಇವರು ಹುಟ್ಟು ಗುಣ. ಯಾಕಂದರೆ ಇವರಿಗೆ ತಾಕತ್ತಿಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ಹೇಳಿ ಹೇಡಿ ರಾಜಕೀಯ ಅಂತ ನನ್ನ ನಾನು ಭಾವಿಸ್ತೇನೆ. ಈ ಹೇಡಿ ರಾಜಕೀಯ ನಾವು ಕಾಂಗ್ರೆಸ್ನವ್ರು ಮಾಡಿಲ್ಲ, ಅದು ಬಿ ಜೆ ಪಿಯವ್ರು ಮಾಡ್ತಾ ಬಂದಿದ್ದಾರೆ. ಇವ್ರು ಎಷ್ಟು ದಿವಸ ಮಾಡ್ತಾರೆ ನೋಡೋಣ. ಅದಕ್ಕೂ ಕೂಡ ಗಟ್ಟಿಯಾಗಿದ್ದೀವಿ ನಾವು ಕಾಂಗ್ರೆಸ್ನವರು. ಇವ್ರು ಎಷ್ಟೇ ಇಂಥ ಗೊಡ್ಡ ಬೆಳೆದಕ್ಕೆ ಏನೇ ಹಾಕಿದರೂ ಕೂಡ Congress ಅಂಜೋದಿಲ್ಲ. ಯಾಕಂದರೆ ಕಾಂಗ್ರೆಸ್ಸಿಗೆ ಅದರೇ ಆದ ತತ್ವ ಸಿದ್ಧಾಂತ ಇದೆ. ಆ ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ಬಂದಂಥ ನಮ್ಮ ಪಕ್ಷ, ಆ ತತ್ವ ಸಿದ್ಧಾಂತದ ಮೇಲೆ ನಾವು ನಡೀತೀವಿ. ಜಾತ್ಯತೀತ ತತ್ವ ನಮ್ಮ ಮೂಲ ಒಂದು ತತ್ವ ಅನ್ನೋ ಮಾತನ್ನು ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಅಲ್ಲ, ಇದೆಲ್ಲ ಯಾಕೆ ಮಾಡ್ತಾ ಇದ್ದಾರೆ?
ನೋಡ್ರಿ, ಅದೇ ಅದೇ ಹೇಳ್ತಾರಲ್ಲ, ಕೈಲಾಗ ಆಗ ಆಗದಾರರು ಮೈ ತುಂಬ ಪರ್ಚ್ಕೊಂಡ್ರು ಅಂತೇಳಿ ಒಂದು ಗಾದೆ ಮಾತೈತಿ. ಅವ್ರು ಯಾವಾಗ ಯಾವಾಗ ಚುನಾವಣೆ ಬರುತ್ತೆ ಈ ಒಂದು ರಾಗ ತೆಗೆಯುವಂಥದ್ದು ಬಿ ಜೆ ಪಿಯವ್ರದ್ದು. ಏನು ಸಿ ಬಿ ಐ ದಾಳಿ ಮಾಡೋದು, ಇ ಡಿ ದಾಳಿ ಮಾಡಿಸೋದು, I T raid ಮಾಡಿಸೋದು, ಇದು ಅವ್ರ ವೃತ್ತಿ, ಅವ್ರ ಹುಟ್ಟು ಗುಣ ಅಂತಾರೆ ಬಿ ಜೆ ಪಿಯವರ. ಈ ಅದ್ರಾಗ ವಿಶೇಷವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಅಮಿತ್ ಶಾ ಅವರ ಒಂದು ಏನು ಕಸುಬಾಗಿಬಿಟ್ಟತ್ತಿದು. ಚುನಾವಣೆ ಬರ್ತಾ ಇದ್ದಂಗೆ ಇದು ಚ ಪ್ರಾರಂಭ ಆಗ್ತಾವೆ. ಅಂದರೆ ಬ್ಲ್ಯಾಕ್ ಮೇಲಿಂಗ್ ತಂತ್ರ ಅಂತ ಹೆದರಿಸುವಂಥದ್ದು. ಇವರಿಗೆ ಪ್ರಾಮಾಣಿಕವಾಗಿ ತಮ್ಮ ಸ್ವಂತ ಶಕ್ತಿ ಅಭಿವೃದ್ಧಿ ಮೇಲೆ ಇವತ್ತು ಗೆಲ್ಲೋದಕ್ಕೆ ಇವರಿಗೆ ಈ ದೇಶದಲ್ಲಿ ಸಾಧ್ಯ ಇಲ್ಲ ಅನ್ನೋದು ಅವರಿಗೆ ಸ್ಪಷ್ಟವಾಗಿದೆ. ಯಾಕಂದರೆ ತಮಗೆ ಗೊತ್ತಿದೆ, ಈಗ ರಾಮ ಮಂದಿರ ಒಂದು ಮಧ್ಯವಂತಂದಾರೆ. ರಾಮನ್ ನಾವು ಯಾರೂ ಬೇಡ ಅಂದಿಲ್ಲ, ನಾವು ಜೈ ಶ್ರೀರಾಮ ಅಂತೀವಿ, ನಾವು ಕೂಡ ರಾಮನ ಭಕ್ತರೇ. ಹಾಂ, ಇವರಷ್ಟೇ ಅದನ್ನು ರಾಜಕೀಯಕ್ಕೋಸ್ಕರ ರಾಮ ಮಂದಿರವನ್ನು ಇಟ್ಕೊಂಡು ಈ ಹೆದರಿಕೆ ಹಾಕುವಂಥದ್ದು, ಬೆದರಿಕೆ ಹಾಕುವಂಥದ್ದು, ಅಕೌಂಟ್ ಸೀಸ್ ಮಾಡಿಸುವಂಥದ್ದು, ಫ್ರೀಸ್ ಮಾಡಿಸುವಂಥದ್ದು ಇವರು ಹುಟ್ಟು ಗುಣ. ಯಾಕಂದರೆ ಇವರಿಗೆ ತಾಕತ್ತಿಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ಹೇಳಿ ಹೇಡಿ ರಾಜಕೀಯ ಅಂತ ನನ್ನ ನಾನು ಭಾವಿಸ್ತೇನೆ. ಈ ಹೇಡಿ ರಾಜಕೀಯ ನಾವು ಕಾಂಗ್ರೆಸ್ನವ್ರು ಮಾಡಿಲ್ಲ, ಅದು ಬಿ ಜೆ ಪಿಯವ್ರು ಮಾಡ್ತಾ ಬಂದಿದ್ದಾರೆ. ಇವ್ರು ಎಷ್ಟು ದಿವಸ ಮಾಡ್ತಾರೆ ನೋಡೋಣ. ಅದಕ್ಕೂ ಕೂಡ ಗಟ್ಟಿಯಾಗಿದ್ದೀವಿ ನಾವು ಕಾಂಗ್ರೆಸ್ನವರು. ಇವ್ರು ಎಷ್ಟೇ ಇಂಥ ಗೊಡ್ಡ ಬೆಳೆಯೋದಕ್ಕೆ ಏನೇ ಹಾಕಿದರೂ ಕೂಡ Congress ಅಂಜೋದಿಲ್ಲ. ಯಾಕಂದರೆ Congress ಸಿಗೆ ಅದರೇ ಆದ ತತ್ವ ಸಿದ್ಧಾಂತ ಇದೆ. ಆ ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ಬಂದಂಥ ನಮ್ಮ ಪಕ್ಷ, ಆ ತತ್ವ ಸಿದ್ಧಾಂತದ ಮೇಲೆ ನಾವು ನಡೀತೀವಿ. ಜಾತ್ಯತೀತ ತತ್ವ ನಮ್ಮ ಮೂಲ ಒಂದು ತತ್ವ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಅಲ್ಲ, ಇದೆಲ್ಲ ಯಾಕೆ ಮಾಡ್ತಾ ಇದ್ದಾರೆ?